ಓಂ ನಮಃ ಶಿವಾಯ. ಸಮಸ್ತ ವೀಕ್ಷಕರಿಗೆ ಸಸ್ಯಾಮೃತ ರಮೇಶ್ ಮಾಡೋ ನಮಸ್ಕಾರಗಳು. ವೀಕ್ಷಕರೇ, ಹಿಂದಿನ ಎಲ್ಲ ಎಪಿಸೋಡ್ಗಳಲ್ಲೂ ಕೂಡ ಸರಳವಾದ ಮತ್ತು ನಮ್ಮ ಸುತ್ತಮುತ್ತಲೂ ಸಿಗ್ತಕ್ಕಂಥ ಮನೆಮದ್ದನ್ನು ಬಳಸಿ, ಗಿಡಮೂಲಿಕೆಗಳನ್ನು ಬಳಸಿ ಯಾವ ರೀತಿ ನಮ್ಮ ಆರೋಗ್ಯದ ಸಮಸ್ಯೆಯನ್ನು ಸರಿ ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ಒಂದು ಸಂಪೂರ್ಣವಾದ ಮಾಹಿತಿಯನ್ನು ಕೊಡ್ತಾ ಬಂದಿದ್ದೇನೆ. ಇವತ್ತು ಕೂಡ ಒಂದು ಸರಳವಾದ ಒಂದು ಮನೆಮದ್ದನ್ನು ತಿಳ್ಕೊಳ್ಳೋಣ. ಸ್ನೇಹಿತರೆ, ಯಾರು ಹೊಸಬರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಸ್ಯಾಮೃತ ಪಾರಂಪರಿಕ ನಾಟಿ ಮನೆಮದ್ದು ಈ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ. ಅರ್ಥವಾಗದೇ ಇರತಕ್ಕಂಥ ಯಾವುದೇ ವಿಷಯಗಳು ಇದ್ದರೂ ಕೂಡ ನಮ್ಮ ಆಶ್ರಮದ ಅಡ್ರೆಸ್, ವಿಳಾಸ ಶ್ರೀ ಶಿವಾನಂದ ಆಶ್ರಮ, ಬಸವನಹಳ್ಳಿ ರೈಲ್ವೆ ಸ್ಟೇಷನ್ ರಸ್ತೆ, ನೆಲಮಂಗಲ, ಇಲ್ಲಿ ನೀವು ಸಂಪರ್ಕಿಸಬಹುದು. ಮತ್ತು ಇದೇ ವಿಡಿಯೋದಲ್ಲಿ ಬರ್ತಕ್ಕಂಥ ದೂರವಾಣಿ ಸಂಖ್ಯೆಗೂ ಕೂಡ ನೀವು ಕರೆ ಮಾಡಿ ಮಾತನಾಡಬಹುದು. ಸ್ನೇಹಿತರೆ, ಇವತ್ತಿನ ದಿವಸ ಹೊಟ್ಟೆನಲ್ಲಿ ಹಾಕ್ತಕ್ಕಂಥ ಎಲ್ಲ ಸಮಸ್ಯೆಗಳು, ಹೊಟ್ಟೆಯ ಒಳಗಡೆ ಹುಣ್ಣು, ಕೆಲವರಿಗೆ ಹೊಟ್ಟೆಯ ಒಳಗಡೆ ತುಂಬ ದಿವಸದಿಂದ ಸಣ್ಣ ಸಣ್ಣ ಹುಣ್ಣುಗಳಿರ್ತವೆ. ಸೊ ನಾವು ಎಲ್ಲ ಕಡೆ ಚೆಕ್ ಮಾಡಿದ್ದೀವಿ ಅಂತ ಹೇಳ್ತಾರೆ, ಅದು ಸರಿ ಹೋಗ್ತಾ ಇಲ್ಲ, ಸರ್ಜರಿಗೆ ಹೋಗಬೇಕಾದಂಥ ಒಂದು ಸಮಯ ಬರುತ್ತೆ. ಸೊ ಇಂಥ ಸಮಯಗಳಲ್ಲಿ ಇದರ ಜೊತೆಗೆ ಹೊಟ್ಟೆಯ ಸಣ್ಣ ಸಣ್ಣ ಹುಣ್ಣುಗಳ ಜೊತೆಗೆ ಹೊಟ್ಟೆನಲ್ಲಿ ಉರಿ ಮತ್ತು ಹೊಟ್ಟೆನಲ್ಲಿ ವಾತದ ಸಮಸ್ಯೆ, ಉದರ ವಾತ ಅಂತ ಹೇಳ್ತಾರೆ. ಸೊ ಈ ಸಮಸ್ಯೆ ಅಂದರೆ ಗ್ಯಾಸ್ ತುಂಬಿಕೊಳ್ಳೋ ಅಂಥದ್ದು. ಈ ಕೆಲವರಿಗೆ ಮುಜುಗರ, ಅವರಿಗೆ ಗ್ಯಾಸು ಡಿಸ್ಚಾರ್ಜ್ ಆಗ್ತಾ ಇರ್ತದೆ, ಊಸ್ತಾ ಇರ್ತಾರೆ, ಅದು ತುಂಬ ಕೆಟ್ಟ ವಾಸನೆ ಬರುವಂಥ ಒಂದು ಪರಿಸ್ಥಿತಿ ಕೂಡ ಅವ್ರಿಗಿರುತ್ತೆ. ಮತ್ತು ಜೀರ್ಣಶಕ್ತಿ ಆಗದೆ ಇರತಕ್ಕಂಥದ್ದು. ಈ ಎಲ್ಲ ಸಮಸ್ಯೆಗಳಿಗೂ ಇವತ್ತು ಸೊ ನಾವು ಮನೆಯಲ್ಲೇ ಯಾವ ರೀತಿ ಮನೆಮದ್ದನ್ನು ಮಾಡಿ, ಸರಳವಾದ ಮನೆಮದ್ದನ್ನು ಮಾಡಿ ಯಾವ ರೀತಿ ನಾವು ಆರೋಗ್ಯದ ಸಮಸ್ಯೆನ ಸರಿ ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ಇವತ್ತು ಒಂದು ಸಂಪೂರ್ಣವಾದ ಒಂದು ಮಾಹಿತಿಯನ್ನು ತಿಳ್ಕೊಳ್ಳೋಣ. ಬನ್ನಿ ವೀಕ್ಷಕರೇ. ನಾವು ಬಳಸಬೇಕಾದಂಥ ಪದಾರ್ಥಗಳು: ಒಂದು ಸ್ವರ್ಣಪತ್ರೆ, ಸೋನಾಮುಖಿ ಅಂದರೆ ತಂಗಡಿ. ನೋಡಿ, ಇಷ್ಟೆಲ್ಲ ಹೆಸರುಗಳು ಏನಕ್ಕೆ ಇದಕ್ಕೆ ಬಂದಿದೆ ಅಂತಂದರೆ, ತಂಗಡಿ ಸೊಪ್ಪಿಗೆ ಸೋನಾಮುಖಿ ಅಂದರೆ ಬಂಗಾರದಂತೆ ಮುಖ ಇರುವಂಥ ಒಂದು ಗಿಡ, ಸ್ವರ್ಣಪತ್ರೆ ಅಂದರೆ ಬಂಗಾರದಂಥ ಪತ್ರೆ ಅಂತ ಹೇಳ್ಬಿಟ್ಟು ಇದು ಅಂತ ಒಂದು ಅದ್ಭುತವಾದ ಒಂದು ಕೆಲಸವನ್ನು ಮಾಡ್ತಕ್ಕಂಥ ಒಂದು ಗಿಡ. ತಂಗಡಿ ಗಿಡನ ಬಂದು ಹೊಟ್ಟೆಯಲ್ಲಿ ಇರತಕ್ಕಂಥ ಕ್ರಿಮಿನಾಶಕ ಒಂದು ಕ್ರಿಮಿನಾಶಕವನ್ನಾಗಿ ಹೊಟ್ಟೆನಲ್ಲಿ ನಮ್ಮ ಉದರದಲ್ಲಿ ಇರ್ತಕ್ಕಂಥ ಕ್ರಿಮಿಗಳು ಸಾಯಲಿಕ್ಕೆ ಆ ಒಂದು ತಂಗಡಿಯ ಸೊಪ್ಪನ್ನು ಬಳಸೋದ್ರಲ್ಲಿ ಯಾವುದೇ ಸಂದೇಹವಿಲ್ಲ. ಇದನ್ನು ಬಳಸಬೇಕು. ಅದಾದಮೇಲೆ ನೆಲ್ಲಿಕಾಯಿ. ನೆಲ್ಲಿಕಾಯಿ ಎಲ್ಲರಿಗೂ ಗೊತ್ತಿರೋವಂಥದ್ದು, ಅದ್ಭುತವಾದ ಔಷಧಿ ಗುಣಗಳನ್ನು ಹೊಂದಿರತಕ್ಕಂಥದ್ದು ನೆಲ್ಲಿಕಾಯಿ. ಇದರ ಜೊತೆಗೆ ತಾರೆಕಾಯಿ ನಿಮಗೆಲ್ಲ ಗೊತ್ತು. ತಾರೆಕಾಯಿ, ತಾರೆ ಮರ ನೀವೆಲ್ಲ ಕೇಳಿರ್ತೀರ. ಈ ಎಲ್ಲಿ ಶನಿ ಮಹಾತ್ಮನ ದೇವಸ್ಥಾನ ಇದೆ ಅಲ್ಲಿ ತಾರೆ ಮರ ಇದೆ. ಆ ತಾರೆ ಮರದ ಕಾಯಿ, ಆ ಒಣಗಿರ್ತಕ್ಕಂಥ ಕಾಯಿನ ತೆಗೆದುಕೋಬೇಕು. ಅದರ ಜೊತೆಗೆ ಅರಳೆಕಾಯಿ, ನಾವು ಏನು ತ್ರಿಫಲ ಚೂರ್ಣದಲ್ಲಿ ಬಳಸ್ತೀವಿ. ಅರಳೆಕಾಯಿ ಬಂದು ಅದು ಬಂದು ಔಷಧಿಗಳ ರಾಜ ಅಂತ ಕರಿತೀವಿ. ಅರಳೆಕಾಯಿಗೆ ಔಷಧಿಗಳ ರಾಜ ಅಂತ ಕರಿತೀವಿ. ಈ ಅರಳೆಕಾಯಿಯನ್ನು ತೆಗೆದುಕೊಳ್ಳಿ. ಮತ್ತು ಸೈಂಧವ ಲವಣ, ಸೈಂಧವ ಲವಣವನ್ನು ತೆಗಿಬೇಕು. ಇಷ್ಟನ್ನು ಸಮಾನವಾದ ಒಂದು ಪ್ರಮಾಣದಲ್ಲಿ ಬಳಸಿ ಪುಡಿ ಮಾಡ್ಕೋಬೇಕು ನುಣ್ಣಗೆ. ಅರಳೆಕಾಯಿನಲ್ಲಿ ಇರ್ತಕ್ಕಂಥ ಬೀಜ, ಎಲ್ಲದರಲ್ಲಿ ಇರ್ತಕ್ಕಂಥ ಬೀಜವನ್ನು ಹೊರತೆಗೆದು ಒಣಗಿರ್ತಕ್ಕಂಥ ಕಾಯಿನಲ್ಲಿ ಅದನ್ನು ಸಂಪೂರ್ಣವಾಗಿ ಕುಟ್ಟಿ ಪುಡಿ ಮಾಡಿ ಒಂದು ತೆಳ್ಳಗಿರೋ ಬಟ್ಟೆನಲ್ಲಿ ಬಂದು ಜಲ್ಡಿ ಇಟ್ಕೋಬೇಕು. ಆ ಪುಡಿನ ನಾವು ಆ ಪುಡಿಯನ್ನು ಮೇಲೆ ಹಾಕಿ ಆ ಕೈಯಿಂದ ಹಿಂಗೆ ಮಾಡಿದಾಗ ಅದು ಸಣ್ಣದಾದಂಥ ಒಂದು ಪುಡಿ ಪಾತ್ರೆ ಕೆಳಭಾಗದಲ್ಲಿ ಬೀಳುತ್ತೆ. ಆ ಪುಡಿಯನ್ನು ಸಂಗ್ರಹಣೆ ಮಾಡಿ ಒಂದು ಸೀಸದಲ್ಲಿ ಇಟ್ಕೋಬೇಕು. ಆ ಸೀಸದಲ್ಲಿ ಇಟ್ಕೊಂಡಿರ್ತಕ್ಕಂಥ ಪುಡಿಯನ್ನು ಪ್ರತಿ ದಿನ 2 ಬಾರಿ ಬಳಸಬೇಕು. ಅಂದರೆ ಒಂದು ಅರ್ಧ ಸ್ಪೂನ್ ಪುಡಿನ ತೆಗೆದುಕೊಂಡು ನಿಂಬೆಹಣ್ಣಿನ ಜೊತೆಯಲ್ಲಿ, ನಿಂಬೆಹಣ್ಣು ರಸ ಅರ್ಧ ಸ್ಪೂನ್ ಪುಡಿ, ನಿಂಬೆಹಣ್ಣಿನ ರಸ ಮತ್ತು ಒಂದು ಗ್ಲಾಸ್ ನೀರು, ಮೂರನ್ನು ಮಿಕ್ಸ್ ಮಾಡಿ ಬೆಳಗ್ಗೆ ಮತ್ತು ಸಾಯಂಕಾಲ ಇದನ್ನು ಸೇವಿಸ್ತಾ ಬಂದರೆ ಸಂಪೂರ್ಣವಾಗಿ ಹೊಟ್ಟೆನಲ್ಲಿ ಇರ್ತಕ್ಕಂಥ ಸಮಸ್ಯೆ ಸಂಪೂರ್ಣವಾಗಿ ಇದನ್ನು ಬಂದು ಒಂದು ಮಂಡಲ ಸ್ವೀಕರಿಸಬೇಕು. ಶಾಶ್ವತವಾಗಿ ಈ ಕಾಯಿಲೆ ನಮ್ಮಿಂದ ದೂರ ಆಗಬೇಕು ಅಂತ ಅಂದರೆ ನಾವೇನು ಮಾಡಬೇಕು, ಒಂದು ಮಂಡಲ ಇದನ್ನು ಸೇವಿಸಬೇಕು. ಒಂದು ಮಂಡಲ ಇದನ್ನು ಸಂಪೂರ್ಣವಾಗಿ ನಾವು ತೆಗೆದುಕೊಂಡದ್ದೇ ಆದರೆ ನಮ್ಮ ಹೊಟ್ಟೆನಲ್ಲಿ ಬರ್ತಕ್ಕಂಥ ಸಂಪೂರ್ಣ ಸಮಸ್ಯೆಗಳು ಶಾಶ್ವತವಾಗಿ ನಮ್ಮಿಂದ ದೂರವಾಗ್ತವೆ. ಸ್ನೇಹಿತರೆ, ನಾನು ಕೊಟ್ಟಿರ್ತಕ್ಕಂಥ ಮಾಹಿತಿ ನಿಮಗೆ ಅರ್ಥವಾಗಿದೆ ಅಂತ ಅಂದ್ಕೊಂಡಿದ್ದೀನಿ. ಹೊಟ್ಟೆನಲ್ಲಿ ಬರ್ತಕ್ಕಂಥ ಯಾವುದೇ ರೀತಿ ನಾನು ಹೇಳಿರ್ತಕ್ಕಂಥ ಸಮಸ್ಯೆಗಳಿದ್ದರೆ ತಾರೆಕಾಯಿ, ನೆಲ್ಲಿಕಾಯಿ, ಅರಳೆಕಾಯಿ, ತಂಗಡಿ ಸೊಪ್ಪು ಮತ್ತು ಸೈಂಧವ ಲವಣ ಈ ಎಲ್ಲವನ್ನು ಸಮ ಪ್ರಮಾಣದಲ್ಲಿ ಪುಡಿ ಮಾಡಿ ಬಟ್ಟೆಯ ಒಳಗಡೆ ಜಲ್ಡಿ ಹಿಡ್ಕೊಂಡು ಆ ಪುಡಿಯನ್ನು ನಿಂಬೆಹಣ್ಣಿನ ರಸದ ಜೊತೆಗೆ ನೀರಿನಲ್ಲಿ ಬೆಳಗ್ಗೆ ಮತ್ತು ಸಾಯಂಕಾಲ ತೆಗೆದುಕೊಂಡಿದ್ದೆ. ಹಾಗಾಗಿ 40 ದಿವಸ ಇದನ್ನು ಬಳಸಿದ್ರೆ ಶಾಶ್ವತವಾಗಿ ಹೊಟ್ಟೆನಲ್ಲಿರ್ತಕ್ಕಂಥ ಸಮಸ್ಯೆಗಳು ಪರಿಹಾರ ಆಗುತ್ತೆ ಅಂತ ನಾನು ಈ ಮೂಲಕ ತಿಳಿಸ್ಕೊಡ್ತಾ ಇದ್ದೀನಿ. ನೀವು ಅರ್ಥ ಆಗದಿರೋಂಥ ವಿಷಯ ಇದ್ದರೆ ದಯವಿಟ್ಟು ಹೆಚ್ಚಿನ ಮಾಹಿತಿಗೆ ಮತ್ತು ಹೆಚ್ಚಿನ ಚಿಕಿತ್ಸೆಗೆ ನಮ್ಮ ಆಶ್ರಮ ಶ್ರೀ ಶಿವಾನಂದ ಆಶ್ರಮ, ಬಸವನಹಳ್ಳಿ, ನೆಲಮಂಗಲ ರೈಲ್ವೆ ಸ್ಟೇಷನ್ ರಸ್ತೆ, ಇಲ್ಲಿ ಸಂಪರ್ಕಿಸಬಹುದು. ಅಥವಾ ದೂರವಾಣಿ ಸಂಖ್ಯೆ ಕೂಡ ಇದೆ, ನೀವು ಅಲ್ಲಿ ಅದಕ್ಕೂ ಕೂಡ ಸಂಪರ್ಕಿಸಬಹುದು. ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಸ್ಯಾಮೃತ ಪಾರಂಪರಿಕ ನಾಟಿ ಮನೆ ಮದ್ದು ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ಸ್ ಮಾಡಿ, ಶೇರ್ ಮಾಡಿ. ನಮಸ್ಕಾರ ವೀಕ್ಷಕ.